ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಯಾರು ರೆಸಿಪಿ ಚಾನಲ್ ಮಾಡ್ತಿದ್ದೀರಾ ಅವರಿಗೊಂದು ಚಾಲೆಂಜ್ ಇದೆ. ಚಾಲೆಂಜ್ ಅಂದರೆ ಜಸ್ಟ್ ಒಂದು ರೆಸಿಪಿ ಇದೆ. ಇದು ಯಾರ ನಾನು ನೋಡಿದ್ದೀನಿ, ತುಂಬ ಚಾನಲ್ಸ್ ಎಲ್ಲ ಸರ್ಚ್ ಮಾಡಿದ್ದೀನಿ, ಬಟ್ ಈ ರೆಸಿಪಿ ಎಲ್ಲಿಯೂ ಕೂಡ ಸಿಗ್ತಾ ಇಲ್ಲ. ತುಂಬ ಸರ್ಚ್ ಮಾಡಿದ್ದೀನಿ. ಇದು ಹಳೆ ಕಾಲದ ಜನರು ಅಂದರೆ ನಮ್ಮ ಅಜ್ಜ ಅಜ್ಜಿಯವರು ಮಾಡ್ತಿರುವಂಥ ರೆಸಿಪಿ ಆಗಿತ್ತು. ಬಟ್ ಇಲ್ಲಿವರೆಗೂ ಯಾರೂ ಕೂಡ ತಮ್ಮ ಚಾನಲ್ ಮೇಲೆ ಈ ರೀತಿ ರೆಸಿಪಿ ಮಾಡಿ ಅಪ್ಲೋಡ್ ಮಾಡಿಲ್ಲ. ಅದೇನೆಂದರೆ, ಆ ರೆಸಿಪಿ ಹೆಸರು ಏನಂದರೆ ಕಸಬಂಡಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ಫೇಮಸ್ ಆಗಿರುವಂಥ ಒಂದು ಡಿಶ್ ಆಗಿದೆ. ಸೊ ಇದನ್ನು ಯಾರೂ ಕೂಡ ಇಲ್ಲಿವರೆಗೂ ತಮ್ಮ ಚಾನಲ್ ಮೇಲೆ ಮಾಡಿ ಅಪ್ಲೋಡ್ ಮಾಡಿಲ್ಲ. ಈ ಕಸಬಂಡಿ ಬಗ್ಗೆ ನಿಮ್ಮ ನಿಮ್ಮಲ್ಲಿ ಯಾರಾದರೂ ಹಳೆ ಕಾಲದ ಅಜ್ಜ ಅಜ್ಜಿ ಇದ್ದರು, ಅವ್ರಿಗೆ ಗೊತ್ತಿರುತ್ತೆ. ನೀವು ಅವರನ್ನು ಕೇಳಿಕೊಂಡು ಈ ಕಸಬಂಡಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ. Because ತುಂಬ ಜನ ಜನರ ಚಾನಲ್ ನಾನು ನೋಡಿದ್ದೀನಿ, ಯಾರೂ ಕೂಡ ಈ ರೆಸಿಪಿ ಮಾಡೇ ಇಲ್ಲ, ಹಾಕೇ ಇಲ್ಲ. ಸೊ ನನಗೆ ಈ ರೀತಿ ವಿಡಿಯೋ ಮಾಡಲಿಕ್ಕೆ ಇಚ್ಛೆ ಯಾಕಾಯಿತು ಅಂದರೆ, ನನಗೂ ಕೂಡ ಇದರಲ್ಲಿ ಇಂಟ್ರೆಸ್ಟ್ ಇದೆ. Because ಇದು ಈ ರೆಸಿಪಿ ನಾನು ತುಂಬ ಸರಿ ನಾನು ಯೂಸ್ ಮಾಡಿದ್ದೀನಿ. ಸೊ ನನ್ನ ಪರಿಚಯದವರು, ನಮ್ಮ ಫ್ರೆಂಡ್ ಒಬ್ಬರು ನಮ್ಮ ಸಮೀಪದವರೇ ಇದ್ದಾರೆ. ಸೊ ಅವರು ಅವ್ರ ಮನೆಯಲ್ಲಿ ಅವರ ತಾಯಿಯವ್ರು ಮಾಡ್ತಿದ್ರು, ಬಟ್ ಈಗ ಅವ್ರು ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಾನೇ ಈ ರೀತಿ ಏನಾದರೂ ನಮ್ಮ ಮನೆಯಲ್ಲಿ ಮಾಡಿಸ್ಬೇಕು ಅಂದರೆ ಅವ್ರಿಗೆ ಗೊತ್ತಿಲ್ಲ. ಸೊ ನಿಮಗೇನಾದರೂ ಈ ಹಳ್ಳಿ ಕಡೆ ಹಳ್ಳಿ ಜನರು ತುಂಬ ಇದನ್ನು ಮಾಡ್ತಾರೆ. ಸೊ ಹಾಗಾಗಿ ಈ ರೆಸಿಪಿನ ಯಾರು ಟ್ರೈ ಮಾಡ್ತೀರಾ ಮಾಡಿ ನನಗೆ ಟ್ಯಾಗ್ ಮಾಡಿ. ದಯವಿಟ್ಟು ಯಾರು ಮಾಡ್ತೀರಾ ಮಾಡಿ ನನಗೆ ಟ್ಯಾಗ್ ಮಾಡಿ. ತುಂಬ ಒಳ್ಳೆ ರೆಸಿಪಿ ಇದಾಗಿದೆ. ಕಸಬಂಡಿ ಅಂತ ಈ ರೆಸಿಪಿ ಹೆಸರಿದೆ. ಕಸಬಂಡಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಮಾಡ್ತಾರೆ. ಸೊ ಆದಷ್ಟು ನೀವು ಯಾರಾದರೂ ಟ್ರೈ ಮಾಡಿ ಮಾ ವಿಡಿಯೋ ಮಾಡಿ ಹಾಕಿದರೆ ನನಗೆ ಟ್ಯಾಗ್ ಮಾಡಿ. ಸೊ ನೋಡೋಣ ಯಾರ್ಯಾರು ಮಾಡ್ತೀರಾ ಅನ್ನೋದು. ನಾನೊಂದು ಇದು ಚಾಲೆಂಜ್ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಇದೊಂದು ಮಾಡಿ ನನಗೆ ಟ್ಯಾಗ್ ಮಾಡಿ, because ಇದು ನಾನು ಕೂಡ ಟ್ರೈ ಮಾಡಬೇಕಾಗಿದೆ. ಸೊ ಹಾಗಾಗಿ ದಯವಿಟ್ಟು ಅಪ್ಲೋಡ್ ಮಾಡಿದ ಮೇಲೆ ನನಗೆ ಟ್ಯಾಗ್ ಮಾಡಿ. ನಮಸ್ಕಾರ.